ಕನಕಪುರದಲ್ಲಿ ಪ್ರಚಾರ ನಡೆಸಿದ್ದು ನನ್ನ ಆತ್ಮಸ್ಥೈರ್ಯ ಹೆಚ್ಚಿಸಿದೆ ಅಂತ ರಾಮನಗರ ಜಿಲ್ಲೆ ಕನಕಪುರದಲ್ಲಿ ಡಾಕ್ಟರ್ CNManjunath ಹೇಳಿಕೆ ಕೊಟ್ಟಿದ್ದಾರೆ. ಬೆಂಬಲ ನೋಡಿದ್ರೆ ಅತಿ ಹೆಚ್ಚು ಮತಗಳಿಂದ ಬಿಜೆಪಿ ಗೆಲ್ಲಲಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಗೆಲ್ಲದೆ ಸಂಶಯ ಬೇಡ. ನೀವು ಸ್ಪರ್ಧಿಸಿರುವುದು ನಮ್ಮ ಪುಣ್ಯ ಅಂತ ಜನ ಹೇಳ್ತಾ ಇದ್ದಾರೆ. ಜನ ಪರಿಚಯ ಇದ್ದಾರೆ, ಇಲ್ಲೇ ಕಾಲಿಗೆ ಬೀಳ್ತಾರೆ ಅಂತ ಮಂಜುನಾಥ್ ಹೇಳಿದ್ದಾರೆ. ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದ್ರೆ ಜನರ ಪ್ರೀತಿಗೆ ಬೆಲೆ ಕಟ್ಟೋದಿಕ್ಕಾಗಲ್ಲ ಅಂತ ಕನಕಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ CNManjunath ಹೇಳಿದ್ದಾರೆ.
ಇಲ್ಲ, ಅದು ನಮ್ಮ ಅಲ್ಲ. ಇವತ್ತು ಕನಕಪುರದಲ್ಲಿ BJP ಮತ್ತು JDS ಕಾರ್ಯಕರ್ತರ ಸಭೆ ನಿಜವಾಗ್ಲೂ ಬಹಳ ಒಂದು ಆತ್ಮಸ್ಥೈರ್ಯವನ್ನು ಮತ್ತು ಆತ್ಮವಿಶ್ವಾಸವನ್ನು ಕೊಟ್ಟಿದೆ. ಕಿಕ್ಕಿರಿದು ಈ ಉರಿ ಬಿಸಿಲಲ್ಲಿ ಕಿಕ್ಕಿರಿದು ಜನ ಬಂದಿದ್ದಾರೆ. ಅವರಲ್ಲಿ ಉತ್ಸಾಹ ಇದೆ, ಆತ್ಮಸ್ಥೈರ್ಯ ಇದೆ. ಹೀಗಾಗಿ ಇದನ್ನು ನೋಡಿದರೆ ನನಗೆ ಗೆಲ್ಲೋದ್ರಲ್ಲಿ 100% ಖಚಿತ ಅಂತ ಅನಿಸುತ್ತೆ ನನಗೆ. ಇಲ್ಲ, ಅದು ನಂಬರ್ಸ್ ಹೇಳೋಕ್ಕಾಗಲ್ಲ ಇವಾಗೆಲ್ಲ, ಬಟ್ ಗಣನೀಯವಾಗಿ ಜಾಸ್ತಿ ಇರುತ್ತೆ. ಕಳೆದ ಲೋಕಸಭಾ ಚುನಾವಣೆ ಅಥವಾ ಕಳೆದ ವಿಧಾನಸಭೆ ಚುನಾವಣೆಗೆ ಹೋಲಿಸಿದರೆ ಈ ಸರಿ ಅತಿ ಹೆಚ್ಚು ಮತಗಳನ್ನು ಇವತ್ತು BJP JDS ಪಡೆದುಕೊಳ್ಳುತ್ತೆ. ಜನ ಪರಿಚಯ ಇದ್ದಾರೆ, ಜನ ಭಾಳ ಪರಿಚಯ ಇದ್ದಾರೆ. ಈಗ ನೋಡಿ, ಇಲ್ಲೇನೆ ಎಲ್ಲ ಇಲ್ಲೇ ಕಾಲಿಗೆ ಬೀಳ್ತಾರೆ. ಅವ್ರು ಹೇಳ್ತಾರೆ, ಅಯ್ಯೋ ನೀವು ನಿಂತಿರೋದು ನಮ್ಮ ಪುಣ್ಯ, ಈ ಸರಿ ನಿಮ್ಮ ಋಣ ತೀರಿಸ್ತೀವಿ. ಆ ಪ್ರೀತಿ ಇದೆಯಲ್ಲ, ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಆ ಪ್ರೀತಿಗೆ ಸಂಪತ್ತಿಗೆ ಬೆಲೆ ಕಟ್ಬೋದು, ಆ ಪ್ರೀತಿಗಂತೂ ಬೆಲೆ ಕಟ್ಟೋಕ್ಕಾಗಲ್ಲ. ಅಲ್ಲ, ಇವತ್ತು.